belagutti ಗ್ರಾಮ, nymti ತಾಲೂಕು belagutti ಗ್ರಾಮ. ಈ ನಾವು ಈ ಸುಮ್ಮನೆ ಒಂದು ದೇವಸ್ಥಾನಗಳ ಭೇಟಿಗೋಸ್ಕರ ಹೊರಟಾಗ ರಸ್ತೆ ಪಕ್ಕದಲ್ಲಿ ನಮಗೆ ನಮ್ಮ ಸ್ನೇಹಿತರು ಹೇಳಿದ್ರು, ಇಲ್ಲಿ ಆಂಜನೇಯ ಇದೆ, ರಸ್ತೆ ಬೈಲಲ್ಲಿ ಆಂಜನೇಯ ಇದೆ ಅಂತ. ಅದನ್ನ ನೋಡಕ್ಕಿಳಿದಾಗ ನಮಗೆ ಇನ್ನೊಂದು ವಿಶೇಷವಾದ ಒಂದು ವಿಗ್ರಹ ಸಿಕ್ತು, ಕಲ್ಲು. ಅಲ್ಲಿ hanuma ಗರುಡ ಎರಡೂ ಇದೆ, ಒಂದೇ ಕಲ್ಲಿನಲ್ಲಿ hanuma ಗರುಡ ನೀವು ನೋಡ್ಬೋದು. ನೋಡಿ, ಇಲ್ಲಿ ಗರುಡದ ಮೂತಿ, ಹಾಗೆ ಇಲ್ಲಿ ಗರುಡನ ರೆಕ್ಕೆ ಇದೆ. ನೋಡಿ, ಒಂದು ಕೈಲಿ ಇಲ್ಲಿ ಆಂಜನೇಯ ಇದ್ದಾನೆ. ಇದು ಕಂಬ, ಅಂದ್ರೆ ಇದನ್ನ ಧ್ವಜ ಹಿಡ್ಕೊಂಡಿರುವಂಥದ್ದು hanuma ಗರುಡ. ಈ hanuma ಗರುಡ ಧ್ವಜ ನಮಗೆ Chitradurga ದ ನಾಯಕರ ಒಂದು ಲಾಂಛನ, ಅದು ಪಾಳೆಗಾರರ ಲಾಂಛನ hanuma ಗರುಡ ಧ್ವಜ. ಅದು hanuma ಗರುಡ ಧ್ವಜ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಕೇಸರಿ ವಸ್ತ್ರದಲ್ಲಿ hanuma ಗರುಡ ಧ್ವಜವನ್ನ ಮಾಡ್ಕೊಂಡು ಅವರು ಲಾಂಛನವಾಗಿ ಮಾಡ್ಕೊಳ್ತಾರೆ. ಮತ್ತೆ ಅವರು ಉರಗ ಪತಾಕ ಅಂತಾನೆ ಕರೀತಾರೆ ಅವರಿಗೆ. ಅಂದ್ರೆ ನಾವು ದುರ್ಯೋಧನನ ನೆನೆಸ್ಕೋಬೇಕಾಗತ್ತೆ ಈ ಕಾಲದಲ್ಲಿ. ಉರಗ ಪತಾಕ ಅಂತ ಹೇಳಿದ್ರೆ ಹಾವು ಬಾವುಟದಲ್ಲಿ ಇರುತ್ತೆ, ಅಂದ್ರೆ ದುರ್ಯೋಧನನ ಬಾವುಟದಲ್ಲಿ ಹಾವಿನ ಚಿತ್ರ ಇರುತ್ತೆ. ಆ hanuma ನಮ್ಮ ಮಹಾಭಾರತ ಕಾಲದಲ್ಲಿ ಅರ್ಜುನನ ರಥದಲ್ಲಿರುವಂತ hanuma, ಗರುಡ ವಿಷ್ಣುವಿನ ವಾಹನ.
ಹೌದು,
ಆಯ್ತಾ? ನೋಡಿ, ಇಲ್ಲಿ ವಿಶೇಷ ಆಗಿರೋದು hanuma ಗರುಡ. ಮಧ್ಯದಲ್ಲಿ ಹಿಡ್ಕೊಂಡಿರೋದು ಧ್ವಜ ಕಂಬ, ಇದು ಹಾ ಧ್ವಜ ಅದು, ಆಯ್ತಾ?
ಧ್ವಜ.
ಈ ಧ್ವಜ ಕಂಬನ ನೆನೆಸ್ಕೊಂಡಾಗ Chitradurga ದ ನಾಯಕರನ್ನ ನಾವು ಇಲ್ಲಿ ಅವರ ಆಳ್ವಿಕೆ ಇತ್ತು ಅಂತ ನಾವು ಇದನ್ನ ಪರಿಗಣಿಸ್ಬೇಕಾಗತ್ತೆ ಒಂದು.
ಸ್ಮರಿಸ್ಕೋಬೋದು.
ಆಮೇಲೆ ಇಲ್ಲಿ ಆಂಜನೇಯ ನೋಡಿ, ತುಂಬಾ ವಿಶೇಷವಾದ ಆಂಜನೇಯ, ದಕ್ಷಿಣ ದಿಕ್ಕಿಗೆ ಮುಖ ಮಾಡ್ಕೊಂಡಿರೋಂಥದ್ದು, ಆಯ್ತಾ? ಬಾಲದಲ್ಲಿ ಗಂಟೆ ಕಾಣುತ್ತೆ ನಿಮಗೆ. ಒಂದು ಕೈ ಸೊಂಟದ ಮೇಲೆ ಹಿಡ್ಕೊಂಡಿರೋಂಥದ್ದು, ಒಂದು ಕೈ ಅಭಯ ಹಸ್ತ, ಆಯ್ತಾ? ಇಲ್ಲಿ ಕಾಲ್ ಕೆಳಗೆ ಒಬ್ಬ ರಾಕ್ಷಸನ್ನ ತುಳಿದಿರೋಂಥದ್ದು, ಇದು akshyakumar. ಇಲ್ಲಿ ಕಪಿ ಸಂತತಿಗಳಿದಾವೆ, ಅಂದ್ರೆ ಅವನನ್ನ ಪೂಜಿಸುವಂತಹ ಕಪಿ ಸಂತತಿಗಳಿದೆ. ಇಲ್ಲಿ ನೋಡಿ, ಇಲ್ಲೂ ಕಾಣುತ್ತೆ, ಇಲ್ಲಿ akshyakumar ಇದ್ದಾನೆ, ಅಲ್ಲಿ ಕಪಿ ಸಂತತಿ ಇದೆ. ಇದು ಏನು ಸೂಚಿಸುತ್ತೆ ಅಂತ ಹೇಳಿದ್ರೆ, ದಕ್ಷಿಣಾಭಿಮುಖವಾಗಿ shreelanka ಇರುವಂಥದ್ದು. ಸೀತೆಯನ್ನ ಹುಡ್ಕೋದಕ್ಕೆ ಇವನು ಇದರಿಂದ ಹಾರ್ತಾನೆ, ಇಲ್ಲಿ ರಾಮೇಶ್ವರದಿಂದ. ಮೊದಲು ಅಂಡಮಾನಿಂದ ಹೋಗ್ಬೇಕಾಗಿರುತ್ತೆ, ಆದ್ರೆ ರಾಮೇಶ್ವರ ಹತ್ರ ಆಗತ್ತೆ ಅಂತ ಹೇಳಿ ರಾಮೇಶ್ವರದಿಂದ ಹಾರ್ತಾನೆ ಎಲ್ಲಿಗೆ, ಲಂಕೆಗೆ. ಅಭಯ ಹಸ್ತ ಯಾಕೆ ಕೊಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಸೀತಾಮಾತೆಯನ್ನ ಹುಡ್ಕೋದಕ್ಕೆ ಕಪಿಸೇನೆಯನ್ನು ಕಳಿಸ್ತಾರೆ. ನೋಡಿ, ನಾವು ಇಲ್ಲಿ ಸುಗ್ರೀವ ಅಟ್ಲಾಸ್ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಸೀತಾನ್ವೇಷಣೆಗೆ ಸುಗ್ರೀವ ಕಪಿಸೈನ್ಯವನ್ನ ಕಳಿಸಿದಾಗ ಆ ಎಲ್ಲಾ ಕಡೆಗೂ ಹೋಗಿ ಹುಡ್ಕೊಂಡ್ ಬರ್ತಾರೆ, ಬಟ್ ಎಲ್ಲೂ ಕುರುಹು ಸಿಗೋದಿಲ್ಲ. ಕೊನೆಯಲ್ಲಿ ಆಂಜನೇಯ ಮಾತ್ರ shreelanka ಕ್ಕೆ ಹಾರೋದಕ್ಕೆ ಸಾಧ್ಯ ಆಗುತ್ತೆ. ಸಮುದ್ರ ಲಂಘನ ಮಾಡಿ, ಸೀಮೋಲ್ಲಂಘನ ಮಾಡಿ ಸೀತಾಮಾತೆಯನ್ನು ಹುಡ್ಕೊಂಡ್ ಬರ್ತಾನೆ. ಆಗ ಹಾರ್ಬೇಕಾದ್ರೆ ಅವನು ಅಭಯ ಹಸ್ತವನ್ನು ಕೊಟ್ಟು ನಾನು ಸೀತಾಮಾತೆಯನ್ನು ಹುಡ್ಕೊಂಡು ಬರ್ತೀನಿ ಅಂತ ಹೇಳಿ ಪ್ರಾಮಿಸ್ ಮಾಡಿ ಹಾರದು ಹೋಗುವಂಥದ್ದು ಇದು. ನಮಗೆ ಇಲ್ಲಿ ನೋಡಿ hanuma ಗರುಡ ಧ್ವಜ, ಅದು ನಮಗೆ ಒಂದು ಇದು ವಿಶೇಷ. ಇದು ಅಷ್ಟೇ, ಈ ಪ್ರಾಣದೇವರನ್ನ ನೋಡಿ ವ್ಯಾಸರಾಯರು ಅವರ ಜೀವಿತಾವಧಿಯಲ್ಲಿ ಸುಮಾರು 800ಕ್ಕೂ ಹೆಚ್ಚು ಪ್ರಾಣದೇವರನ್ನ ಪ್ರತಿಷ್ಠಾಪನೆ ಮಾಡ್ತಾರೆ ಅಖಂಡ ಭಾರತದಲ್ಲಿ. ನಾವು ಉತ್ತರ ಭಾರತ ಇರ್ಬೋದು, ದಕ್ಷಿಣ ಭಾರತ, ನೀವು ಎಲ್ಲೇ ಹೋದ್ರು ಇದನ್ನ ಇವರು ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿದ ಕುರುಹು ಬಾಲದಲ್ಲಿ ಗಂಟೆ, ಅಭಯ ಹಸ್ತ, ಕಾಲಲ್ಲಿ akshyakumar.
ಇನ್ನು ಶಿಕಾರಿಪುರದಲ್ಲೂ ನೋಡ್ಬೋದು ಇದನ್ನ.
ಐತೆ ಐತ್ರಿ ಸಿಕ್ಕ.
ಸೇಮ್ ಇದೇ ವಿಗ್ರಹನ ಶಿಕಾರಿಪುರದಲ್ಲೂ ನೋಡ್ಬೋದು. ಹಾಗೆ ಸಾತೇನಹಳ್ಳಿಲೂ ಇದೆ.
ಇದೇ ವಿಗ್ರಹ.
ಆ ಸೇಮ್ ವಿಗ್ರಹ ಸಾತೇನಹಳ್ಳಿಲೂ ಇದೆ.
ನೋಡ್ರಿ, ಅಲ್ಲಿ ನಾವು ಹೊಕ್ಕೋಲ್ಲ, ಇಲ್ಲೇ ಆಯ್ತಲ್ಲ.
ಸಾತೇನಹಳ್ಳಿಲೂ ಇದೆ.
ಅದು ಮೂರು ಪ್ಲೇಸ್ ಇದೆಯಲ್ಲ, ಶಾಂತೇಶ, ಕಾಂತೇಶ, ಭ್ರಾಂತೇಶ.
ಯಾವುದು? ಶಾಂತೇಶ, ಕಾಂತೇಶ, ಭ್ರಾಂತೇಶ.
ಕದ್ರಮಂಡಲಿಗೆ.
ಎಲ್ಲಿ ಸಿಕ್ತು, ಯಾವಾಗ, ಹೇಗೆ ಸಿಕ್ತು?
ಇದು ಇಲ್ಲೇ ಉದ್ಭವ ಆಗಿರೋದು ಸರ್ ಇದು.
ಹಾ.
ನಾವು 1999ರ ಇದನ್ನ ತಗೊಂಡಿವಿ.
ಹ್ಮ್
ಇದು ನಮ್ಮ ಹಿರಿಯರು ಒಬ್ಬರು ಪೂಜೆ ಮಾಡ್ತಾ ಇದ್ರು. ನಾವು ಇದನ್ನ ಅವಾಗ ದೇವ್ರು ಕೇಳ್ಬಿಟ್ಟು ಮ್ಯಾಗ ಎತ್ತಿ ನಾವು ಈ ಕಲ್ಲು ಅವನ್ನೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡಕ್ ಅನುಕೂಲ ಮಾಡಿಕೊಟ್ವಿ.
ಹ್ಮ್ ಹ್ಮ್ ಹ್ಮ್
ಇಷ್ಟೇ ನಡೆದಂತ ಹಿಂದಿಂದ
ಇಷ್ಟೇ ಇದ್ರ ಬಗ್ಗೆ ನಿಮಗೆ ಮಾಹಿತಿ ಇಷ್ಟೇ ಇರುವಂಥದ್ದು.
ಮಾಡಿ
ಮಾಹಿತಿ ಇಷ್ಟೇ ಇರೋದು. ಇಲ್ಲಿಂದ ನಾವು 25 ವರ್ಷದ ಮೇಲೆ ಯಾರು ಬಂದಿಲ್ಲ ಇಲ್ಲಿ.
ಯಾರು ಬಂದಿರಲಿಲ್ಲ, ನಾವೇ ಫಸ್ಟ್ ಬಂದಿರೋದು.
ಇಲ್ಲ, ಯಾರು ಇನ್ ತನಿಖೆ ಮಾಡಿಲ್ಲ,
ಯಾರು ತನಿಖೆ ಮಾಡಿಲ್ಲ. ಇದು ಬಹುಶಃ ನಾವೇ
ಮಾಡ್ಯಾರ, ಆ ದೇವಸ್ಥಾನ
ನೀವೇ
ಮೊದಲೇ ಬಂದಿರೋದು.
ಮಾಡಿದಾರೆ ಸರ್.
ಮೊದಲು ಬಂದಿರೋದು.
ಪುರಾತನ ಇಲಾಖೆಯವರು ಆ ಸಿದ್ದೇಶ್ವರ ದೇವಸ್ಥಾನ ಇತರೆ ಅದಾವಲ್ಲ, ಅಲ್ಲಿ ಮಾಡಿದಾರೆ.
ಹಂಗೆ ಬಂದು ನೋಡ್ಕೊಂಡು ಹೋಗೋರು.
ಇಲ್ಲಿ ಮಾಡಿಲ್ಲ, ಈ
ಇಲ್ಲಿ ಮಾಡಿಲ್ಲ.
ಇಲ್ಲಿ ಮಾಡಿಲ್ಲ. ಈ.
ಜಾಗದಲ್ಲಿ ಮಾಡಿಲ್ಲ.